ಆನೇಕಲ್ ತಾಲೂಕಿನ ಅತ್ತಿಬೆಲೆಯ ಮುನೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಮಿತಿ ವತಿಯಿಂದ ಆಂಧ್ರ ಪ್ರದೇಶದ ಉಪ ಮುಖ್ಯಮಂತ್ರಿಗಳು ಆದ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ರವರ ಹುಟ್ಟುಹಬ್ಬ ಅಂಗವಾಗಿ ಇತಿಹಾಸ ಪ್ರಸಿದ್ಧ ದೇವಾಲಯದ ಮುನೇಶ್ವರ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಹಾಗೆಯೇ ಸಾರ್ವಜನಿಕರಿಗೆ ಸಿಹಿ ವಿತರಣೆ ಮತ್ತು ಅನ್ನದಾಸೋಹ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿಗಳ ಸೇವಾ ಸಮಿತಿ ಪದಾಧಿಕಾರಿಗಳಾದ ಅತ್ತಿಬೆಲೆ ಇನ್ಸೂರೆನ್ಸ್ ಮುರಳಿ, ಹಂದೇನಹಳ್ಳಿ ಪ್ರವೀಣ್, ಅತ್ತಿಬೆಲೆ ರೋಹಿತ್, ದಿಲೀಪ್, ದೇವರಾಜ್, ಸೋಮಶೇಖರ್, ರಾಮು, ನವಕಿರಣ್, ಅನಿಲ್, ತೇಜಸ್ ಮತ್ತು ಅಭಿಮಾನಿಗಳು ಭಾಗವಹಿಸಿದ್ರು.
బాబులకే బాబు, కళ్యాణ్ బాబు, జై పవర్ స్టార్, జై జై పవర్ స్టార్, జై పవర్ స్టార్, జై జై పవర్ స్టార్, జై పవర్ స్టార్, జై జై పవర్ స్టార్.
ಮೊದಲದಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಆಂಧ್ರ ಪ್ರದೇಶ್ ಡೆಪ್ಟಿ ಸಿ ಎಂ ಆಗಿದ್ದಾರೆ. ನಮ್ಗೆ ಅದಕ್ಕೆ ಅದಕ್ಕೂ ಧನ್ಯವಾದಗಳು ತಲುಪಿಸ್ತಾ ಇದ್ರಿ ಫಸ್ಟ್ ಆಫ್ ಆಲ್. ಇದೇ ತರ ಎಲ್ಲ ಅಭಿಮಾನಿಗಳು ತುಂಬಾ ವಿಶೇಷವಾಗಿ ಪ್ರತಿ ವರ್ಷ ಅಂದಾಗ ಈ ವರ್ಷನೂ ವಿಶೇಷವಾಗಿ ಮುನೇಶ್ವರ ದೇವಸ್ಥಾನ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ರಿ, ಅನ್ನದಾನ ಮಾಡಿಸಿದಿರಿ. ಎಲ್ಲ ನಮ್ಮ ಅಭಿಮಾನಿಗಳೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರಿ. ಅದಕ್ಕೆ ತುಂಬಾ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಮತ್ತೊಮ್ಮೆ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ, ಆಂಧ್ರ ಪ್ರದೇಶ್ ಡೆಪ್ಟಿ ಸಿ ಎಂ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲನೇದಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಆಂಧ್ರ ಪ್ರದೇಶ್ ಡೆಪ್ಟಿ ಸಿ ಎಂ ಆಗಿ ನೇಮಕ ಆಗಿದ್ದಾರೆ. ಅದಕ್ಕೂ ನಮಗೆ ತುಂಬಾ ಸಂತೋಷ ಆಗಿದೆ. ಅದೇ ಕ- ತರವಾಗಿ ನಾವು ಅತ್ತಿಬೆಲೆಯಲ್ಲಿ ಪ್ರತಿ ವರ್ಷ ಪವನ್ ಕಲ್ಯಾಣ್ ಹುಟ್ಟುಹಬ್ಬನ ಭರ್ಜರಿಯಾಗಿ ಆ, ಮುನೇಶ್ವರ ದೇವಸ್ಥಾನ ಅತ್ತಿಬೆಲೆಯಲ್ಲಿ ಪೂಜೆ ಮಾಡಿ, ಅನ್ನದಾನ ಮಾಡಿ ಆಚರಿಸ್ತೇವೆ. ಆ, ಇದೇ ತರ ನಾವು ಮುಂದೆ ನಡ್ಸ್ಕೊಂಡು ಹೋಗ್ತೀವಿ. ಹಂಗೆ ಸಮಾಜ ಸೇವಕ ಪವನ್ ಕಲ್ಯಾಣ್ ಅವರು ಯಾವ ತರ ಸಮಾಜ ಸೇವೆ ಮಾಡ್ತಾರೋ ನಾವು ಅದೇ ತರ ಮಾಡ್ಬೇಕಂತ ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಲ್ಲ ಮಾಡ್ತೀವಿ ನೆಕ್ಸ್ಟ್. ಮತ್ತೆ ಆ, ಮುತ- ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಮೊದಲನೆಯಾಗಿ ಇವತ್ತು ನಾವಿಲ್ಲಿ ಸೇರುವ ಕಾರಣ ಏನೆಂದರೆ, ನಮ್ಮ ಆತ್ಮೀಯ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬ. ಅದಕ್ಕೆ ನಾವು ಇಲ್ಲಿ ಸೇರಿ ಎಲ್ಲ ಮುನೇಶ್ವರನ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ, ಎಲ್ಲ ಅನ್ನದಾನ ಮಾಡಿ, ಕೇಕ್ ಕಟ್ಟಿಂಗ್ ಮಾಡಿ, ದೇವರಲ್ಲಿ ಪ್ರಾರ್ಥಿಸುವುದು ಒಂದೇ. ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಆರೋ ಆರೋಗ್ಯ ಮತ್ತು ಐಶ್ವರ್ಯ, ಒಳ್ಳೆ ಪೊಸಿಷನ್ ಕೊಟ್ಟು ಕಾಪಾಡಬೇಕಂತ ಆ ದೇವರಲ್ಲಿ ಕೋಡ್ಕೊಂತ ಇದ್ದೀನಿ. Once again, wish you many more happy returns of the day, Deputy Chief Minister of Andhra Pradesh, Power Star Pawan Kalyan. Jai Hind, Jai Karnataka ಮಾತೆ.
ಮೊದಲನೆಯದಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರಿಗೆ ಅತ್ತಿಬೆಲೆ ಫ್ಯಾನ್ಸ್ ಕ್ಲಬ್ ಇಂದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
ಮೊದಲನೇದಾಗಿ ಐವತ್ಮೂರನೇ ವರ್ಷದ ಪವನ್ ಕಲ್ಯಾಣ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾವು ಪ್ರತಿ ವರ್ಷ ಹಿಂದೆ ಪ್ರತಿ ವರ್ಷ ಮುನೇಶ್ವರ ದೇವಸ್ಥಾನ ಹತ್ರ ಆ, ಪ್ರಸಾದ ಅನ್ನದಾನ ಮಾಡಿ ಮತ್ತು ಪೂಜೆ ಸಲ್ಲಿಸಿ ಪವನ್ ಕಲ್ಯಾಣ್ ಅವರು ಅವ್ರಿಗೆ ಶುಭ ಶುಭ ಹಾರೈಸಿ ಆ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅದೇ ರೀತಿ ನಡ್ಕೊಂಡಿದ್ದೀವಿ. ಇನ್ನು ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಕೆ- ಇನ್ನೂ ಕೆಲವು ಕಾರ್ಯಕ್ರಮಗಳನ್ನ ಆಯೋಜಿಸಿ ಆ, ಸ್ವಲ್ಪ ನಮ್ಮ ಕೈಲಾಗಿದ್ದು ಸಹಾಯ ಮಾಡಬೇಕಂತ ಕೋರ್ಕೊಳ್ತಿದ್ದೀವಿ. ಹಾಗೆ once again one once again Deputy C M Pawan Kalyan ಅವ್ರಿಗೆ ಶುಭಾಶಯಗಳು.